ಶ್ರೀ ಲಲಿತಾ ಸಹಸ್ರನಾಮ ಮಂತ್ರ 24. ದೇವರ್ಷಿ ಗಣ ಸಂಘಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ದೈವಾಂಶ ಸಂಭೂತರಾದ ಋಷಿಗಳು, ಸಕಲ ದೇವತೆಗಳು ಮತ್ತು ತ್ರಿಮೂರ್ತಿಗಳ ನಡುವೆ ಇದ್ದು ತಾಯಿ ಲಲಿತಾ ಮಾತೆಯು ಅವರಿಂದ ಸ್ತುತಿಸಲ್ಪಡುತ್ತಾಳೆ. ನಮ್ಮಲ್ಲಿ ಅಡಗಿರುವ ತಾಮಸ ಗುಣ, ರಜೋಗುಣಗಳೆಂಬ ಅತ್ಯಂತ ದುಷ್ಟ ಗುಣಗಳನ್ನು ನಾಶ ಮಾಡಲು ನಾವು ಭಕ್ತಿ ಶ್ರದ್ಧೆಗಳಿಂದ ತಾಯಿಯನ್ನು ಆರಾಧನೆ ಮಾಡಬೇಕು. ಹಾಗೆ ಮಾಡಿದಾಗ ಭಂಡಾಸುರನೆಂಬ ರಾಕ್ಷಸನಂತೆ ನಮ್ಮಲ್ಲಿ ಬೇರೂರಿರುವ ದುಷ್ಟಗುಣಗಳು ನಾಶವಾಗುತ್ತವೆ.